ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ, ಅಂತ ಹೇಳ್ತಾ, ಲಾಸ್ಟ್ ವಿಡಿಯೋದಲ್ಲಿ ನಾವು ನಮ್ಮ ಗಣಪತಿ ಹಬ್ಬವನ್ನು ನಮ್ಮ ಮನೇಲಿ ಮಾಡಿದಂತಹ ಒಂದು ವ್ಲಾಗ್ನ ಆಲ್ರೆಡಿ ಹಾಕಿದ್ದೆ.
ಸಿರಿಗನ್ನಡಂ ಬಾಳ್ಗೆ
ಅದರಲ್ಲಿ ಮತ್ತೆ ಭಕ್ತಿ ಗೀತೆಯನ್ನು, ನಮ್ಮ ಪುಟ್ಟಗೌರಿ ಹೇಳಿದಂಥ ಭಕ್ತಿ ಗೀತೆಯನ್ನು ನಿಮಗೆ ಆಲ್ರೆಡಿ ಹಾಕಿದ್ದೀನಿ. ಅದನ್ನ ಮಿಸ್ ಮಾಡದೆ ನೋಡಿ. ಹಾಗೆ ಇವತ್ತು ನಾವು ಅಂತೆ ಚಿಂತೆಯ ಮನೆ ಅನ್ನೋ ಒಂದು ತುಂಬ ಸುಮಧುರವಾದಂತಹ ಜಾನಪದ ಗೀತೆ. ಅಂದರೆ ಚಿಂತೆ ಅನ್ನೋದು ನಮ್ಮ ಸಂಸಾರದಲ್ಲಿ ಯಾವ್ಯಾವ ರೀತಿ ಬರುತ್ತೆ, ಆ ಸಂಸಾರನ ಚಿಂತೆಗೆ ಯಾವ್ಯಾವ ರೀತಿ ಹೋಲಿಸಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿದೆ. ಮತ್ತೆ ಅದು ಪ್ರಾಸಬದ್ಧವಾದಂತಹ ಜಾನಪದ ಗೀತೆ, ನೀವೆಲ್ಲರೂ ಖಂಡಿತ ಕೇಳಲೇಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ನಮ್ಮ ಪುಟ್ಟಗೌರಿ ಸುಮಧುರವಾದ ಕಂಠದಿಂದ ಜಾನಪದ ಗೀತೆ ನಿಮಗಾಗಿ.
ಅಂತೆ ಚಿಂತೆ ಮನೆ, ಚಿಂತೆ ಸಂಸಾರ ಮನೆ, ಅಂತೆ ಚಿಂತೆ ಮನೆ, ಚಿಂತೆ ಸಂಸಾರ ಮನೆ, ಯಂತ್ರ ಬಲ್ಲುಡಗರಂದಾಡು ಮನೆ, ಪ್ರಪಂಚ ಮಾಡುವುದಿದು ಸುಳ್ಳು ಮನೆ,
ಪ್ರಪಂಚ ಮಾಡುವುದಿದು ಸುಳ್ಳು ಮನೆ.
ವಸದಿ ಪಾಲಕರನ್ನ ಶಿಶುನಗಳಿರು ಸಣ್ಣ, ವಸದಿ ಪಾಲಕರನ್ನ ಶಿಶುನಗಳಿರು ಸಣ್ಣ, ಹಸನಾದ ಪದಗಳ ಭಜಿಸು ಮನೆ, ಹಸನಾದ ಪದಗಳ ಭಜಿಸು ಮನೆ, ಅಲ್ಲಿ ಐತ್ರಿ ನಮ್ಮ ಸ್ವಂತ ಮನೆ,
ಅಲ್ಲಿ ಐತ್ರಿ ನಮ್ಮ ಸ್ವಂತ ಮನೆ.
ಅಂತೆ ಚಿಂತೆ ಮನೆ, ಚಿಂತೆ ಸಂಸಾರ ಮನೆ, ಯಂತ್ರ ಬಲ್ಲುಡಗರಂದಾಡು ಮನೆ, ಪ್ರಪಂಚ ಮಾಡುವುದಿದು ಸುಳ್ಳು ಮನೆ,
ಪ್ರಪಂಚ ಮಾಡುವುದಿದು ಸುಳ್ಳು ಮನೆ.
ವಸದಿ ಪಾಲಕರನ್ನ ಶಿಶುನಗಳಿರು ಸಣ್ಣ, ವಸದಿ ಪಾಲಕರನ್ನ ಶಿಶುನಗಳಿರು ಸಣ್ಣ, ಹಸನಾದ ಪದಗಳ ಭಜಿಸು ಮನೆ, ಹಸನಾದ ಪದಗಳ ಭಜಿಸು ಮನೆ, ಅಲ್ಲಿ ಐತ್ರಿ ನಮ್ಮ ಸ್ವಂತ ಮನೆ,
ಅಲ್ಲಿ ಐತ್ರಿ ನಮ್ಮ ಸ್ವಂತ ಮನೆ.
ಅಂತೆ ಚಿಂತೆ ಮನೆ, ಚಿಂತೆ ಸಂಸಾರ ಮನೆ, ಅಂತೆ ಚಿಂತೆ ಮನೆ, ಚಿಂತೆ ಸಂಸಾರ ಮನೆ, ಯಂತ್ರ ಬಲ್ಲುಡಗರಂದಾಡು ಮನೆ, ಪ್ರಪಂಚ ಮಾಡುವುದಿದು ಸುಳ್ಳು ಮನೆ,
ಪ್ರಪಂಚ ಮಾಡುವುದಿದು ಸುಳ್ಳು ಮನೆ.
ಒಂಬತ್ತು ಬಾಗಿಲೊಳೊಂಟೆತ್ತು ಹೋಗುವಾಗ, ಒಂಬತ್ತು ಬಾಗಿಲೊಳೊಂಟೆತ್ತು ಹೋಗುವಾಗ, ಗಂಟೆ ಬಾರಿಸಿದಂತ ಗಾಡಿ ಮನೆ, ಗಂಟೆ ಬಾರಿಸಿದಂತ ಗಾಡಿ ಮನೆ, ಅಲ್ಲಿ ಐತ್ರಿ ನಮ್ಮ ಸ್ವಂತ ಮನೆ,
ಅಲ್ಲಿ ಐತ್ರಿ ನಮ್ಮ ಸ್ವಂತ ಮನೆ.
ಅಂತೆ ಚಿಂತೆ ಮನೆ ಚಿಂತೆ ಸಂಸಾರ ಮನೆ.
ಅಂತೆ ಚಿಂತೆ ಮನೆ ಚಿಂತೆ ಸಂಸಾರ ಮನೆ.
ಯಂತ್ರ ಬಲ್ಲುಡಗರಂದಾಡು ಮನೆ. ಪ್ರಪಂಚ ಮಾಡುವುದಿದು ಸುಳ್ಳು ಮನೆ.
ಪ್ರಪಂಚ ಮಾಡುವುದಿದು ಸುಳ್ಳು ಮನೆ. ಪ್ರಪಂಚ ಮಾಡುವುದಿದು ಸುಳ್ಳು ಮನೆ. ಪ್ರಪಂಚ ಮಾಡುವುದಿದು ಸುಳ್ಳು ಮನೆ.
ಫ್ರೆಂಡ್ಸ್, ಈಗ ತಾನೇ ಕೇಳಿದ್ರಿ ನಮ್ಮ ಸ್ವಂತ ಮನೆ ಏನು ಅನ್ನೋದು ನಮ್ಮ ಅಜ್ಜಿ ಜಾನಪದ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಈ ಹಾಡನ್ನ ಖಂಡಿತ ನೀವು ಸಂತೋಷ ಪಟ್ಟಿದ್ದೀರಾ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ನಾನು ನಿಮ್ಮ ಪ್ರೀತಿಯ ರೂಪ. ನಮಸ್ಕಾರಗಳೊಂದಿಗೆ.